ಅವಧೂತರು ಅಂದರೆ ಕರೆಸ್ಕೊಳ್ಳೋದು ಅಥವಾ ಆಗೋದು ಅಲ್ಲ, ಅವಧೂತ ಅಂತಕ್ಕಂಥದ್ದೊಂದು ತತ್ವ. ಅವಧೂತ ಸ್ಥಿತಿಯ ಇನ್ನೊಂದು ವಿಷಯ ಏನು ಅಂದರೆ ನಿರ್ಭೀತನಾಗಿರ್ತಾನೆ. ಆ ಒಂದು ಗುರುತತ್ವವನ್ನ ಮತ್ತು ಆ ಭಗವಂತನನ್ನ ಸಂಪೂರ್ಣವಾಗಿ ನಂಬತಕ್ಕಂತಹ ಒಂದು ಭರವಸೆ ಇದೆ, ಅಚಲವಾದಂತಹ ನಂಬಿಕೆ ಏನಿದೆ, ಆ ನಂಬಿಕೆಯೇ ಅವಧೂತ ತತ್ವ. ಯಾರು ಮಗುವಾಗಿ ಬದುಕೋದಕ್ಕೆ ಕಲಿತಾರೋ ಅದುವೇ ಅವಧೂತ ಸ್ಥಿತಿ.
ಈ ಒಂದು ಮುಖ್ಯವಾಗಿ ಹುಬ್ಬಳ್ಳಿ ಭಾಗದಲ್ಲಿ ತಾವು ಅವಧೂತರು ಅಂತ ಕರೆಸ್ಕೊಳ್ತೀರಾ. ಆ ಅವಧೂತರ ಸಾಧನೆ ಏನು, ಯಾವ ರೀತಿ?
ಅವಧೂತರು ಅಂದ್ರೆ ಕರೆಸ್ಕೊಳ್ಳೋದು ಅಥವಾ ಆಗೋದು ಅಲ್ಲ, ಅವಧೂತ ಅಂತಕ್ಕಂಥದ್ದೊಂದು ತತ್ವ. ತತ್ವ ಯಾವತ್ತು ಮನುಷ್ಯನಲ್ಲಿ ಜಾಗೃತಿ ಆಗತ್ತೆ. ಅವಧೂತ ತತ್ವದಲ್ಲಿ ಏನು ಅಂತಂದ್ರೆ ಅವನು ಯಾವುದರ ಬಗ್ಗೆಯೂ ಕೂಡ ಅಂಟಿಕೊಳ್ಳದೆ, ಗಾಳಿಯ ಥರ. ಗಾಳಿ ಇವಾಗ ನಿಮಗೆ ಎಲ್ಲಿ ಬೀಸಿದ್ರೂ ಕೂಡ ಅಲ್ಲಿರ್ತಕ್ಕಂತಹ ಸುಗಂಧವಾಗಲಿ ದುರ್ಗಂಧವಾಗಲಿ ಅಂಟ್ಕೊಳ್ಳೋದಿಲ್ಲ ಗಾಳಿಗೆ. ಎಲ್ಲವನ್ನ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ತತ್ವವೇ ಅವಧೂತ ತತ್ವ. ಹಾಗೂ ಈ ತತ್ವದಲ್ಲಿ ಇನ್ನೊಂದೇನು ಅಂದರೆ ಬಾಲಾವಸ್ಥೆಯಲ್ಲಿ ಇರ್ತಾನೆ. ಚಿಕ್ಕ ಮಗು ಹೇಗೆ ಆಟ ಆಡ್ಕೊಂಡಿರುತ್ತೋ ಹಾಗೆ ಅವನಿಗೆ ಯಾವುದ್ರ ಬಗ್ಗೆಯೂ ಕೂಡ ಒಂದು ಪ್ರಾಪಂಚಿಕ ವಿಷಯಗಳ ಬಗ್ಗೆ ದ್ವೇಷ, ಮೋಹ, ಕೋಪ, ಅರಿಷಡ್ವರ್ಗಗಳು ಯಾವುದೂ ಕೂಡ ಆತನನ್ನ ಯಾವ ಕಾರಣಕ್ಕೂ ಮುಟ್ಟೋದಿಲ್ಲ. ಹಾಗೂ ಆತ ಯಾವುದಕ್ಕೂ ಕೂಡ ಅಂಟಿಕೊಂಡಿರೋದಿಲ್ಲ. ಅವಧೂತ ಸ್ಥಿತಿಯ ಇನ್ನೊಂದು ವಿಷಯ ಏನು ಅಂದರೆ ನಿರ್ಭೀತನಾಗಿರ್ತಾನೆ. ಯಾರು ನಿರ್ಭೀತರಾಗಿರ್ತಾರೋ, ನಿರ್ಭೀತಿ ಅಂತಂದ್ರೆ ಭಂಡತನದಿಂದ ಬದುಕೋದಲ್ಲ, ನಿರ್ಭೀತಿ ಅಂತಂದ್ರೆ ಮೇಲೊಬ್ಬ ಇದ್ದಾನೆ, ಅವನು ನನ್ನನ್ನು ಕಾಯ್ತಾನೆ ಅಂತಕ್ಕಂತಹ ಅಚಲವಾದಂತಹ ನಂಬಿಕೆ. ಅವನು ನಂಬಿರ್ತಕ್ಕಂತಹ ದೈವವಾಗಿರ್ಬೋದು, ಗುರುವಾಗಿರ್ಬೋದು, ಅದ್ರ ಬಗ್ಗೆ ಇರ್ತಕ್ಕಂತಹ ಅಚಲವಾದ ನಂಬಿಕೆ ಏನಿದೆ, ಆ ಒಂದು ನಂಬಿಕೆ ಆತನ ಇವಾಗ ಯಾವ ಥರ ಒಂದು ಮಗು ತನ್ನ ತಂದೆ ತಾಯಿ ಮೇಲಕ್ಕೆ ತೂರಿದಾಗ ಕೆಳಗಡೆ ಬಿದ್ದು ಹೋಗ್ತೀನಿ ಅನ್ನೋ ಭಯ ಇರೋದಿಲ್ಲ. ಅದು ಸಂಪೂರ್ಣವಾಗಿ ಏನು ಅಂತಂದ್ರೆ ತಂದೆ ತಾಯಿ ಅಥವಾ ಆ ಪಾಲಕರ ಮೇಲೆ ನಂಬಿಕೆ ಇಟ್ಟಿರುತ್ತೆ. ಹಾಗೆ ಆ ಒಂದು ಗುರುತತ್ವವನ್ನ ಮತ್ತು ಆ ಭಗವಂತನನ್ನ ಸಂಪೂರ್ಣವಾಗಿ ನಂಬತಕ್ಕಂತಹ ಒಂದು ಏನು ಭರವಸೆ ಇದೆ, ಅಚಲವಾದಂತಹ ನಂಬಿಕೆ ಏನಿದೆ, ಆ ನಂಬಿಕೆಯೇ ಅವಧೂತ ತತ್ವ. ಹಾಗೂ ಇಲ್ಲಿ ನಿರ್ಭೀತಿಯಿಂದ ಬದುಕ್ತಕ್ಕಂಥದ್ದು, ಯಾವುದಕ್ಕೂ ಕೂಡ ಅವನು ಅಂಟ್ಕೊಳ್ಳೋದಿಲ್ಲ, ಯಾವುದರ ಒಂದು ರಗಳೆಗಳು ಇರೋದಿಲ್ಲ ಅವನಿಗೆ. ಸಂಸಾರ ಇದ್ರೂ ಇರುತ್ತೆ, ಇಲ್ದಿದ್ರೂ ಇರುತ್ತೆ. ಜಗತ್ತೇ ಸಂಸಾರ ಅವನಿಗೆ, ಜಗತ್ತೇ ಎಲ್ಲವೂ ಎಲ್ಲವೂ ಇದೆ, ಆದರೆ ಯಾವುದೂ ಇಲ್ಲ ಅಂತ ಅನ್ನೋ ಥರ. ಅಂದರೆ ಅವನ ಮಾರ್ಗ ಯಾವತ್ತೂ ಕೂಡ ಏನಂತಂದರೆ ಮೋಕ್ಷದ ಕಡೆಗೆ, ಸಾಧನೆಯ ಕಡೆಗೆ, ಅವನು ನಂಬಿರ್ತಕ್ಕಂತಹ ಗುರುತತ್ವದ ಕಡೆಗೆ ಇರುತ್ತೆ ವಿನಃ ಲೌಕಿಕದ ವಿಷಯಗಳು ಆಗುಹೋಗುಗಳು ಸುಮ್ಮನೆ ಗಾಳಿ ಬೀಸ್ದ ಹಾಗೆ ಬೀಸ್ತಾ ಇರುತ್ತೆ, ಅದ್ರ ಪಾಡಿಗೆ ಅದು ಹೋಗ್ತಿರುತ್ತೆ. ಅದರ ಜೊತೆಗೆ ದಿವ್ಯವಾದಂತಹ ನಿರ್ಲಕ್ಷ್ಯವನ್ನು ಇಟ್ಕೊಂಡಿರ್ತಾನೆ ಅವನು. ನಾವು ನಮ್ಮ ಗುರುಗಳಾದಂತಹ ಪರಮಪೂಜ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು, ಹರಿಹರಪುರದ ಮಹಾಸ್ವಾಮಿಗಳು ನಮ್ಮ ಗುರುಗಳು. ಅವಧೂತರು ಅಂತಕ್ಕಂಥದ್ದು ಆಗೋದಲ್ಲ ಅಥವಾ ಅವಧೂತರು ಅಂತಕ್ಕಂಥದ್ದು ಕರೆಸ್ಕೊಳ್ಳೋದಲ್ಲ. ಅವಧೂತ ಅನ್ನೋದೊಂದು ತತ್ವ.
ಇವಾಗ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಹೇಗೆ ನಾವು ಅದರಲ್ಲಿ ಶರ್ಟ್ ಹೊಲ್ಸ್ಕೋಬೋದು, ಅದರಲ್ಲಿ ಪ್ಯಾಂಟ್ ಹೊಲ್ಸ್ಕೋಬೋದು, ಹೀಗೆ ಬಟ್ಟೆಯಿಂದ ಬಟ್ಟೆ ಮಾತ್ರ ಅದರಲ್ಲಿ ಮಾಡ್ತಕ್ಕಂತಹ ಒಂದು ಡ್ರೆಸ್ಸುಗಳು, ಆ ಡಿಸೈನ್ ಏನಿದೆ ಅದು ಏನು ಬೇಕಾದ್ರೂ ಆಗೋಗುತ್ತೆ. ಹಾಗೆ ಈ ಅವಧೂತ ತತ್ವ ಅಂತಕ್ಕಂಥದ್ದು ಎಲ್ಲದರ ಜೊತೆಗೆ ಹೊಂದ್ಕೊಂಡಿರುತ್ತೆ, ಯಾವುದನ್ನು ಬಿಟ್ಟಿರೋದಿಲ್ಲ. ಮೂಲ ಮಾತ್ರ ಬಟ್ಟೆಯೇ ಬಟ್ಟೆಯೇ. ಆದರೆ ಸೂಜಿ ಅಂತಕ್ಕಂಥದ್ದು, ದಾರ ಅಂತಕ್ಕಂಥದ್ದು ಬಟ್ಟೆಯ ಜೊತೆಗೆ ಸಮ್ಮಿಳಿತವಾದಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಆಕಾರವು ಹೇಗೆ ಸ್ಥಿರವಾಗಿ ನಿಲ್ಲುತ್ತೋ ಹಾಗೆ ಭಕ್ತಿ ಮಾರ್ಗ ಅಂತಕ್ಕಂಥದ್ದು ಮತ್ತು ಮೋಕ್ಷ ಮಾರ್ಗ ಅಂತಕ್ಕಂಥದ್ದು ಸೂಜಿ ದಾರ ಇದ್ದ ಹಾಗೆ. ಇದೆರಡವನ್ನು ಅವನು ಗುರುತತ್ವದ ಜೊತೆಗೆ ಅವನು ನಂಬಿರ್ತಕ್ಕಂತಹ ಉಪಾಸನ ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ಎರಡನ್ನೂ ಭಿನ್ನವಾಗಿ ಕಾಣೋದಿಲ್ಲ, ಎರಡು ಒಂದಾಗಿ ಕಾಣ್ತಾನೆ. ಅದರ ಜೊತೆಗೆ ನಡೀತಕ್ಕಂಥದ್ದೇ ಅವಧೂತ ತತ್ವ. ಮತ್ತು ಅವಧೂತ ತತ್ವದಲ್ಲಿ ಏನು ಅಂತಂದರೆ, ಅವನಿಗೆ ಯಾವುದೂ ಕೂಡ ಅವನ ಕೋಪಗಳಾಗಲಿ, ತಾಪಗಳಾಗಲಿ, ಸಂತೋಷವಾಗಲಿ, ದುಃಖವಾಗಲಿ, ಇದ್ಯಾವುದಕ್ಕೂ ಕೂಡ ಅವನು ಸೀಮಿತನಾಗಿರೋದಿಲ್ಲ. ಯಾವ ಒಂದು ಲೌಕಿಕ ವಿಚಾರಗಳು ಕೂಡ ಆತನನ್ನ ಕ್ಷಣಿಕದಲ್ಲಿ ಒಂದು ಸ್ವಲ್ಪ ಆಚೆ ಈಚೆಗೆ ಮಾಡ್ಬೋದು ವಿನಃ, ಆದರೆ ಅದ್ಯಾವುದೂ ಕೂಡ ಪರ್ಮನೆಂಟ್ ಇರೋದಿಲ್ಲ. ಅವನು ಸಂತೋಷನಾಗೂ ಇರೋದಿಲ್ಲ, ದುಃಖಿತನಾಗೂ ಇರೋದಿಲ್ಲ. ಸಂತೋಷ ಮತ್ತು ದುಃಖಗಳದೆರಡೂ ಕೂಡ ಆತನಿಗೆ ಸಂಬಂಧ ಇಲ್ದಿರೋರ್ ಥರ ಇರ್ತಾನೆ ಅವನು. ಹಾಗಾಗಿ ಅವಧೂತ ತತ್ವ ಅಂತಕ್ಕಂಥದ್ದು ಅದು ಅವಧೂತರ ಆಗೋದು ಅಥವಾ ಅನ್ನಿಸ್ಕೊಳ್ಳೋದೋ ಇಲ್ಲ ಯಾರೋ ಹೇಳ್ತಕ್ಕಂಥದ್ದಲ್ಲ. ಅವಧೂತ ಅಂತಕ್ಕಂಥದ್ದು ಆವಿರ್ಭಾವ. ಅದು ಅವಧೂತ ತತ್ವ ಆವಿರ್ಭಾವ, ಅವನಲ್ಲಿ ಉದಯಿಸುತ್ತೆ ಅದು ತತ್ವ ಅದು. ಹಾಗಾಗಿ ಒಂದು ಮಗು ಯಾವ ಥರ, ಬಾಲ ಒಂದು ಮಗು ಹೇಗಿದೆಯೋ ಆ ಮನಸ್ಥಿತಿ ಅವಧೂತ ತತ್ವದಲ್ಲಿ ಅವಧೂತರಿಗಿರುತ್ತೆ. ಬಾಲಪಿಶಾಚೋನ್ಮತ್ತು ಅಂತ ಕರೀತಾರೆ. ಅದರ ಅರ್ಥ ಏನು ಅಂತಂದ್ರೆ, ಯಾವ ವ್ಯಕ್ತಿ ಬಾಲ ಮಗುವಿನ ಆ ಒಂದು ಇನ್ನೋಸೆನ್ಸ್ ಅಂತ ಏನು ಕರಿತೀವಿ ನಾವು, ಅವನಲ್ಲಿರ್ತಕ್ಕಂತಹ ಮುಗ್ಧತೆ ಅಂತ ಅಂತಕ್ಕಂಥದ್ದು, ಯಾವುದೇ ರೀತಿಯಾದಂತಹ ಆಮಿಷಗಳಿಗೆ, ಯಾವುದೇ ರೀತಿಯಾದಂತಹ ವಿಚಾರಗಳಿಗೆ ಬಲಿಯಾಗದೆ ಮಗು ಯಾವ ಒಂದು ಸಹಜ ಮುಗ್ಧತೆಯಿಂದ ಇರುತ್ತೋ, ಆ ಸಹಜ ಮುಗ್ಧತೆಯಿಂದ ಬದುಕ್ತಾ ಇರುತ್ತೋ, ಆ ಸಹಜ ಮುಗ್ಧತೆಯನ್ನು ಪಡಿತಕ್ಕಂಥದ್ದೇ ಆಧ್ಯಾತ್ಮದ ಒಂದು ಪರಿಪೂರ್ಣವಾದಂತಹ ವಿಚಾರ ಅಂತ ಹೇಳಿದ್ರೂ ಪರವಾಗಿಲ್ಲ. ಎಲ್ಲ ಆಧ್ಯಾತ್ಮ ಸಾಧಕರು ಕಟ್ಟ ಕಡೆಗೆ ಏನು ಅಂತಂದ್ರೆ, ಕೊನೆಗೆ ಒಂದು ದಿವಸ ಮಗು ಆಗೋದನ್ನ ಕಲಿಬೇಕು. ಆ ಮಗು ಮನಸ್ಥಿತಿ, ಬಾಲ ಸಹಜವಾದಂತಹ ಮನಸ್ಥಿತಿ ಅವಧೂತ ಸ್ಥಿತಿಯಲ್ಲಿ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಹುಟ್ಟುತ್ತಾ ಮಗುವಾಗೆ ಹುಟ್ಟಿರ್ತೀರಿ ಅಲ್ವಾ? ಕೊನೆಯವರೆಗೂ ಮಗುವಾಗೆ ಇರೋದಕ್ಕೆ ಸಾಧನೆಗಳು. ಅದನ್ನು ಬಿಟ್ಟು ಹಾಗೆ ಹೀಗೆ ಅದೆಲ್ಲವೂ ಕೂಡ ಕ್ಷಣಿಕ ಮಾತ್ರ. ಯಾರು ಮಗುವಾಗಿ ಬದುಕೋದಕ್ಕೆ ಕಲಿತಾರೋ ಅದುವೇ ಅವಧೂತ ಸ್ಥಿತಿ.
ಯಾಕಂದ್ರೆ ಯಾವ ರೀತಿಯಾದಂಥ ಒಂದು ತತ್ವವನ್ನ ಪಾಲಿಸಬೇಕು ಮತ್ತೆ ತಾವು ಯಾವ ರೀತಿಯಾಗಿ ಒಂದು ಮಾರ್ಗದರ್ಶನ ಕೊಡ್ತೀರಿ?
ಜೀವನದಲ್ಲಿ ಯಾವತ್ತೂ ಕೂಡ ನಮ್ಮ ಮೇಲೆ ನಾವು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಶ್ರೀಮಂತ, ಬಡವ, ಒಳ್ಳೆಯವನು, ಕೆಟ್ಟವನು, ಇದೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಏನು ಅಂತಂದರೆ ತಂದೆ ತಾಯಿಯ ಋಣ ಇರುತ್ತೆ, ಋಷಿ ಋಣ ಇರುತ್ತೆ, ರಾಷ್ಟ್ರ ಋಣ ಇರುತ್ತೆ. ಹೀಗೆ ಋಣಗಳು ಅಂತ ಹೇಳಿ ಇದ್ದಾಗ ಇದೆಲ್ಲವನ್ನ ನಾವು ಎಷ್ಟು ಸಾಧ್ಯನೋ ಅಷ್ಟು ಆ ಋಣಗಳನ್ನು ಮುಟ್ಸೋದಕ್ಕೆ ಹೇಗೆ ಸಾಧ್ಯ ಅಂತಂದರೆ, ಎಷ್ಟು ಸಾಧ್ಯನೋ ಅಷ್ಟು ನಾವು ಈ ಸಮಾಜಕ್ಕೋಸ್ಕರ ಏನಾದರೂ ಒಂದು ಕೊಡುಗೆಯನ್ನು ನೀಡಿದಾಗ, ಒಳ್ಳೆಯದನ್ನು ಮಾಡಿದಾಗ. ಒಳ್ಳೆಯದು ಅಂತಂದರೆ ಹೇಗೆ, ಇವಾಗ ನಾವು ಒಳ್ಳೆಯ ವಿಚಾರವನ್ನು, ಒಳ್ಳೆಯ ಸಂಸ್ಕಾರವನ್ನು ಇಟ್ಕೊಂಡಾಗ ಬೇರೆಯವರಿಗೆ ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನ ಮಾದರಿಯಾಗಿರುತ್ತೆ, ನಾವು ಕೂಡ ಬೇರೆಯವ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತೇವೆ. ಹೀಗಿರ್ಬೇಕಾದಾಗ ಏನು ಅಂತಂದರೆ, ಸಂದೇಶ ಅಂತಂದರೆ ಇಷ್ಟೇ, ನಿಮ್ಮ ತಂದೆ ತಾಯಿಯನ್ನು ನೀವು ಗೌರವದಿಂದ ಕಾಣಿ. ನಮ್ಮ ಪರಮಪೂಜ್ಯ ಮಹಾಸ್ವಾಮಿಗಳು ಯಾವಾಗಲೂ ಕೂಡ ಪ್ರತಿಯೊಬ್ಬರಿಗೂ ಹೇಳೋದು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಹೆತ್ತವರನ್ನ ಅವರನ್ನ ಗೌರವದಿಂದ ಕಾಣಿ, ಗುರು ಹಿರಿಯರನ್ನ ಗೌರವದಿಂದ ಕಾಣಿ. ಗುರು ಮತ್ತು ಯಾವುದಾದ್ರೂ ಒಳ್ಳೆಯ ಒಂದು ವಿಚಾರವನ್ನು ತಿಳಿಸ್ತಕ್ಕಂಥವ್ರಿಗೆ ಅವರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅದರ ಜೊತೆಗೆ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು, ಒಳ್ಳೆಯ ಕೆಲಸಗಳನ್ನು ಎಷ್ಟು ಸಾಧ್ಯನೋ ಅಷ್ಟು ನೀವು ನಾಲ್ಕು ಜನ ಬಡಬಗ್ಗರಿಗೆ ಏನಾದರೂ ಒಂದು ಉಪಕಾರ ಮಾಡ್ತಕ್ಕಂಥದ್ದು, ಈ ಥರದ ವಿಚಾರಗಳನ್ನು ಮಾಡಿ. ಮತ್ತು ನಮ್ಮ ಜೀವನದಲ್ಲಿ ರಾಷ್ಟ್ರ ಋಣ ಅಂತಕ್ಕಂಥದ್ದು ತುಂಬ ದೊಡ್ಡದಿದೆ. ರಾಷ್ಟ್ರದಲ್ಲಿ ಯಾವತ್ತೂ ನಡೀತಕ್ಕಂತಹ ಅನೇಕ ವಿಚಾರಗಳು ರಾಜಕೀಯ ಪ್ರೇರಿತ ಅಲ್ಲ, ರಾಷ್ಟ್ರದಲ್ಲಿ ನಡೀತಕ್ಕಂಥ ಅನೇಕ ವಿಚಾರಗಳಿರುತ್ತೆ. ಇವಾಗ ಎಕ್ಸಾಂಪಲ್ಲು, ನಾವು ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡೋದು ಬೇಡ, ಚಿಕ್ಕ ಕೆಲಸದಿಂದನೇ ಪ್ರಾರಂಭ ಮಾಡೋಣ. ಮನೆಯಲ್ಲಿ ಇವಾಗ ಏನು ಅಂತಂದರೆ ಪ್ಲಾಸ್ಟಿಕ್ ಕವರ್ಸ್ಗಳನ್ನು ಎಲ್ಲಿ ಬೇಕಲ್ಲಿ ಬಿಸಾಕ್ತೀವಿ, ಎಲ್ಲಿ ಬೇಕಲ್ಲಿ ನಾವು ಇದನ್ನು ಮಾಡ್ತೀವಿ. ಈ ಪ್ಲಾಸ್ಟಿಕ್ ಕವರ್ಗಳನ್ನು ಎಷ್ಟು ಸಾಧ್ಯನೋ ಅಷ್ಟು ನಾನು ಅದನ್ನು ಬಿಸಾಕೋದಾಗಲಿ ಅಥವಾ ಅದನ್ನು ಉಪಯೋಗಿಸ್ತಕ್ಕಂತಹ ಒಂದು ಅವಶ್ಯಕತೆಗಳನ್ನು ತಗ್ಗಿಸ್ತಾ ಬರೋದು. ಪ್ಲಾಸ್ಟಿಕ್ಕನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ಭೂಮಿಗೆ ಎಸ್ದಾಗ ಏನಾಗುತ್ತೆ, ಭೂಮಿ ಬರಡಾಗ್ತಾ ಇದೆ ಬರ್ತಾ ಬರ್ತಾ. ಭೂಮಿ ತನ್ನ ಸಾವಯವ ಒಂದು ಆ ಒಂದು ಏನು ಹೇಳ್ತಾರೆ ಫಲವತ್ತತೆಯನ್ನು ಕಳೆದುಕೊಳ್ತಾ ಇದೆ. ಫಲವತ್ತತೆ ಭೂಮಿದು ಕಳೆದುಕೊಳ್ತಾ ಇರಬೇಕಾದ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು, ನಾವು ಈ ಥರದ ಕಸಗಳನ್ನು, ತ್ಯಾಜ್ಯಗಳನ್ನು ಸರ್ಕಾರವೂ ಕೂಡ ಮತ್ತೆ ಅದರ ಬಗ್ಗೆ ಬಹಳ ಒಂದು ವಿಚಾರವನ್ನು ಮಾಡ್ತಾ ಇದೆ. ಆ ತ್ಯಾಜ್ಯಗಳನ್ನು ಬಿಸಾಕೋದನ್ನು ಕಮ್ಮಿ ಮಾಡೋದು, ನೀರನ್ನು ಕಲುಷಿತಗೊಳಿಸದೇ ಇರತಕ್ಕಂಥದ್ದು, ಗಾಳಿಯನ್ನು ಕಲುಷಿತಗೊಳಿಸದೇ ಇರತಕ್ಕಂಥದ್ದು, ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ದು. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನಾವು ಸಂಸ್ಕಾರದ ಜೊತೆಗೆ ಪ್ರಕೃತಿಯನ್ನು ಕೂಡ ಚೆನ್ನಾಗಿಟ್ಬಿಟ್ಟು ಮುಂದೆ ಬಿಟ್ಟು ಹೋದ್ರೆ ಮುಂದಿನ ಪೀಳಿಗೆ ಆದರ್ಶಪ್ರಾಯವಾಗಿ ಚೆನ್ನಾಗಿ ಬದುಕ್ತಾರೆ. ಇಲ್ಲ ಹೇಳಿದ್ರೆ ಆಗಿನ ಸಮಯದಲ್ಲಿ ನಾವು ಮಾಡಿರ್ತಕ್ಕಂತಹ ತಪ್ಪುಗಳು ಮುಂದಿನ ಒಂದು ಆ ಪೀಳಿಗೆಗೆ ಶಾಪವಾಗಿ ಪರಿಣಮಿಸೋದು ಬೇಡ. ಪ್ರಕೃತಿಯನ್ನ ಚೆನ್ನಾಗಿ ಇಟ್ಕೊಳ್ಳೋಣ. ಹೇಳೋದಷ್ಟೇ ಇಲ್ಲ, ಚಿಕ್ಕ ಪುಟ್ಟ ವಿಚಾರಗಳನ್ನಾದ್ರೂ ಕೂಡ ನಾವು ಪ್ಲಾಸ್ಟಿಕ್ಕು, ಆನಂತರ ನೀರನ್ನು ಮಲಿನಗೊಳಿಸ್ತಾ ಇರತಕ್ಕಂಥದ್ದು ಮತ್ತು ನೀರನ್ನು ಎಷ್ಟು ಸಾಧ್ಯನೋ ಅಷ್ಟು ಮಿತವಾಗಿ ಬಳಸ್ತಕ್ಕಂಥದ್ದು, ಧಾರ್ಮಿಕ ಕ್ಷೇತ್ರಗಳು ಮತ್ತು ಅಲ್ಲಿರ್ತಕ್ಕಂತಹ ಒಂದು ಆ ಧಾರ್ಮಿಕ ಒಂದು ವಿಚಾರಗಳನ್ನು, ಗುರುಗಳನ್ನು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಮಕ್ಕಳಿಗೆ ಆ ಸಂಪರ್ಕ ಬರೋ ಥರ ಕೆಲವು ವಿಚಾರಗಳನ್ನು ನಾವು ಪಾಲಿಸೋ ಹಾಗೆ ಅವ್ರಿಗೆ ತಿಳಿಸೋಣ. ಅಂದರೆ ಅವರಿಗೆ ಸತ್ಯ ಯಾವುದು, ಸುಳ್ಳು ಯಾವುದು, ಜ್ಞಾನ ಯಾವುದು, ಇದು ಎಲ್ಲದರ ಬಗ್ಗೆ ನಿಧಾನಕ್ಕೆ ಬರ್ತಾ ಬರ್ತಾ ನಾವು ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ಮುಂದಿನ ಪೀಳಿಗೆ ಸಂಸ್ಕಾರಯುತವಾಗಿದ್ದಾಗ ಮನುಷ್ಯನಿಗೆ ಎಜುಕೇಷನ್ ಜೊತೆಗೆ ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ATM card ಇದೆ, ಪಿನ್ ಇಲ್ಲ ಅಂತ ಆಯ್ತು ಅಲ್ಲಿಗೆ. ಹಾಗಾಗಿ ಸಂಸ್ಕಾರ, ಶಿಕ್ಷಣದ ಜೊತೆಗೆ ಸಂಸ್ಕಾರ ಅಂತಕ್ಕಂಥದ್ದು, ಗುರು ಹಿರಿಯರಿಗೆ ಅವನು ಬೆಲೆ ಕೊಡ್ತಕ್ಕಂಥದ್ದಾಗಿರಬಹುದು, ಮತ್ತು ಈ ರಾಷ್ಟ್ರದ ಬಗ್ಗೆ, ತನ್ನ ಸಮಾಜದ ಬಗ್ಗೆ, ತನ್ನ ಜೊತೆಯಲ್ಲಿರ್ತಕ್ಕಂತಹ ಅನೇಕ ಜನಗಳ ಒಂದು ಸಂಪರ್ಕವನ್ನು ಒಳ್ಳೆ ರೀತಿಯಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸ್ತಕ್ಕಂಥದ್ದಾಗಿರಬಹುದು. ಆನಂತರ ಪ್ರಕೃತಿಗೆ ಆತ ಎಷ್ಟು ಸಾಧ್ಯನೋ ಅಷ್ಟು ಪ್ರಕೃತಿಯ ಬಗ್ಗೆ ಒಂದು ಯೋಚನೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನು ಅಳವಡಿಸ್ಕೊಂಡ್ರೂ ಸಾಕು, ಜೀವನ ಚೆನ್ನಾಗಿರುತ್ತೆ. ಜೊತೆಗೆ ಬೇರೆಯವರ ಕಷ್ಟದಲ್ಲಿ ಮನುಷ್ಯ ತನ್ನ ಕೈಲಾದ ಸಹಾಯವನ್ನು ಮಾಡ್ತಕ್ಕಂತಹ ಗುಣವನ್ನು, ಪರೋಪಕಾರದ ಗುಣವನ್ನು ಮೈಗೂಡಿಸ್ಕೊಳ್ಬೇಕು. ನೋಡಿ, ನಮ್ಮನ್ನು ನಾವು ಸಂಸ್ಕಾರವಂತರನ್ನಾಗಿ ಮಾಡ್ಕೋಬೇಕು, ಜೊತೆಗೆ ಬೇರೆಯವರಿಗೆ ಒಳ್ಳೆ ವಿಚಾರಗಳನ್ನು ತಿಳಿಸ್ಬೇಕು, ಬೇರೆಯವರಿಗೆ ಸಹಾಯ ಮಾಡಬೇಕು, ಪ್ರಕೃತಿಯನ್ನು ನಾವು ಕಾಪಾಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಇದು ಬಹಳ ಬಹಳ ಅವಶ್ಯಕತೆ ಇರತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆಯ ಜೀವನವನ್ನು ಅಳವಡಿಸ್ಕೊಂಡಾಗ ಒಳ್ಳೆಯ ಪ್ರಕೃತಿ ಇರುತ್ತೆ, ಒಳ್ಳೆಯ ಜೀವನ, ಒಳ್ಳೆಯ ರಾಷ್ಟ್ರ, ಒಳ್ಳೆಯ ಮುಂದಿನ ಒಂದು ಪೀಳಿಗೆ. ನಾವು ಖಂಡಿತವಾಗ್ಲೂ ಒಂದು ಸುಭದ್ರವಾದಂತಹ ಒಂದು ಜೀವನವನ್ನು, ರಾಷ್ಟ್ರವನ್ನು ನೋಡೋದಕ್ಕೆ ಸಾಧ್ಯವಾಗತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.